ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ UPPE NEWS, ನಾನು ನಿಮ್ಮ ಪ್ರಿಯ. ಬಸವ ಮಂಟಪದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಇಷ್ಟಲಿಂಗೆ ಅರಿವಿನ ಕಣ್ಣು ಅರಳಲು ಲಿಂಗಪೂಜೆ ಮಾಡಿ ಮಾತೆ ಸತ್ಯಾದೇವಿ. ಬೀದರ್ನ ಮನದ ಮೈಲಿಗೆಯನ್ನು ತೊಳೆದು ನಮ್ಮ ಕರ್ಮಫಲಗಳ ಅಳೆದು ಧರ್ಮ ಮಾರ್ಗದಲ್ಲಿ ನಡೆಯಲು ಇಷ್ಟಲಿಂಗದ ಅವಶ್ಯಕತೆ ಬಹಳಷ್ಟಿದೆ. ಪ್ರತಿಯೊಬ್ಬ ವ್ಯಕ್ತಿಯ ಅರಿವಿನ ಕಣ್ಣು ಅರಳಲು ಸಾಮೂಹಿಕ ಇಷ್ಟಲಿಂಗ ಪೂಜೆ ಮಾಡಬೇಕೆಂದು ಬಸವ ಮಂಟಪದ ಪೂಜ್ಯ ಶ್ರೀ ಸದ್ಗುರು ಮಾತೆ ಸತ್ಯಾದೇವಿ ತಿಳಿಸಿದರು. ಇನ್ನು ನಗರದ ಬಸವ ಮಂಟಪದಲ್ಲಿ ಜಿಲ್ಲಾ ರಾಷ್ಟ್ರೀಯ ಬಸವದಳ ಲಿಂಗಾಯತ ಸಮಾಜ ಕ್ರಾಂತಿ ಗಂಗೋತ್ರಿ ಅಕ್ಕ ನಾಗಲಾಂಬಿಕಾ ಮಹಿಳಾ ಗಣದ ವತಿಯಿಂದ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಜರುಗಿದಂತಹ ಸಾಮೂಹಿಕ ಇಷ್ಟಲಿಂಗದ ಪ್ರಾತ್ಯಕ್ಷಿತೆ ತೋರಿಸಿ ಮಾತನಾಡಿದರು. ಪ್ರಪಂಚದ ಮೊಟ್ಟ ಮೊದಲ ಯೋಗಗುರು ಯೋಗಿ ಶಿವ ಬಸವೇಶ್ವರನ ದ್ವಿತೀಯ ಶಂಭು ಎಂದು ಕರೆಯುತ್ತಾರೆ. ಇಂತಹ ಗುರು ಬಸವೇಶ್ವರರು ನೀಡಿದಂತಹ ಇಷ್ಟಲಿಂಗ ಪೂಜೆಯನ್ನು ಶಿವರಾತ್ರಿ ದಿವಸ ಮಾಡಲಾಗುತ್ತೆ. ಶರಣ ನಿದ್ರೆಗೈದರೆ ಜಪ ಕಾಣಿರೋ, ಶರಣೆದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ ಎನ್ನುವಂತಹ ವರ್ಷದ ಎಲ್ಲ ದಿವಸವೂ ಲಿಂಗಾಯತರಿಗೆ ಶಿವರಾತ್ರಿಯಾಗಿದೆ ಅಂತ ಕೂಡ ಮಾತಾಜಿ ತಿಳಿಸಿದರು. ಬೆಂಗಳೂರಿನ ಶರಣ ಸಾಹಿತಿ ಸಚ್ಚಿದಾನಂದ ಚಟ್ನಳ್ಳಿ ಮಾತನಾಡಿ, ವರ್ಷವಿಡೀ ಮನುಷ್ಯ ತನ್ನ ಕೌಟುಂಬಿಕ ಜೀವನದ ಜಂಜಾಟದಲ್ಲಿ ಮುಳುಗಿ ಒದ್ದಾಡ್ತಿರ್ತಾನೆ. ಹೀಗಾಗಿ ಶಿವರಾತ್ರಿ ದಿವಸದ ಉಪವಾಸ ಎನ್ನುವ ಪದ್ಧತಿ ಜಾರಿಗೆ ತರಲಾಗಿದೆ. ಉಪ ಎಂದರೆ ಹತ್ತಿರ, ವಾಸ ಎಂದರೆ ಇರುವುದು. ದೇವರ ಹತ್ತಿರಕ್ಕಿದ್ದು ಆತನ ಸ್ಮರಣೆ ಮಾಡುವುದೇ ಶಿವರಾತ್ರಿ. ಇದೊಂದು ಗಣಮೇಳ ಎಂದು ಕೂಡ ಹೆಸರಿಸಲಾಗಿದೆ. ಗಣ ಎಂದರೆ ಸಮೂಹ, ಮೇಳ ಎಂದರೆ ಸೇರುವುದು. ಬಸವಾದಿ ಶರಣರು ತ್ಯಾಗ ಬಲಿದಾನಗಳ ಮೂಲಕ ಇಷ್ಟಲಿಂಗ ಮತ್ತು ಧರ್ಮ ನೀಡಿರುವಂತಹ ನಿಮಿತ್ತ ಸರ್ವ ಶರಣ ದಿನಾಚರಣೆ ಮಾಡಿ ಶರಣರನ್ನ ಅಂತರಂಗದಲ್ಲಿ ಸ್ಮರಿಸುತ್ತಾ ಶಿವರಾತ್ರಿ ಆಚರಣೆ ಮಾಡಬೇಕೆಂದು ಕೂಡ ತಿಳಿಸಿದರು. ಇನ್ನು ಅಖಿಲ ಭಾರತ ಲಿಂಗಾಯತ ಸಮನ್ವಯ ಸಮಿತಿಯ ರಾಜ್ಯ ಸಂಚಾಲಕರಾದ ಶ್ರೀಕಾಂತ ಸ್ವಾಮಿ ಮಾತನಾಡಿ, 22 ಮತ್ತು 23 ಮಹಾದಂಡ ನಾಯಕ ಸಂಸ್ಮರಣೆ ಬೀದರ್ ನಗರದಲ್ಲಿ ಜರುಗಲಿದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಕರೆಸುವಂತಹ ಪ್ರಯತ್ನ ಕೂಡ ನಡೀತಾ ಇದೆ. ಎಲ್ಲರೂ ಪಾಲ್ಗೊಳ್ಳಬೇಕು ಅಂತ ಕೂಡ ಕರೆ ನೀಡಿದರು. ಲಿಂಗಾಯತ ಧರ್ಮ ಮಹಾಸಭಾದ ಜಿಲ್ಲಾಧ್ಯಕ್ಷ ಹವಶೆಟ್ಟಿ ಪಾಟೀಲ್ ಬಸವ ಧ್ವಜಾರೋಹಣ ನೆರವೇರಿಸಿದರು. ಇದೇ ವೇಳೆ ಇಷ್ಟಲಿಂಗ ಪೂಜೆಯಲ್ಲಿ ಪ್ರಮುಖರಾದಂತಹ ಶಿವರಾಜ್ ಪಾಟೀಲ್ ಅತಿವಾಳ್, ಡಾಕ್ಟರ್ ಮಹೇಶ್ ಬಿರಾದರ್, ನಾಗಶೆಟ್ಟಿ ದಾಡ್ಗೆ, ಬಸವರಾಜ್ ಸಂಗಮದ ಬಸವಂತರಾವ್ ಬಿರಾದರ್, ವಿಜಯಕುಮಾರ್ ಪೊಲೀಸ್ ಪಾಟೀಲ್, ನಾಗಶೆಟ್ಟಿ ದಾಡ್ಗೆ, ಕಾಶಿನಾಥ್ ಪಾಟೀಲ್, ಡಾಕ್ಟರ್ ವೀರಶೆಟ್ಟಿ ಮೈಲೂರ್ಕರ್, ರಾಜ್ಕುಮಾರ್ ದಾಡ್ಗೆ, ಡಾಕ್ಟರ್ ಸುರೇಶ್ ಪಾಟೀಲ್, ಅಕ್ಕಮಹಾದೇವಿ ಸ್ವಾಮಿ, ಸುನೀತಾ ಬಿರಾದರ್, ಶೀತಲ್ ಸೂರ್ಯವಂಶಿ ಸೇರಿದಂತೆ ಸಾವಿರಾರು ಶರಣ ಶರಣೆಯರು ಇಷ್ಟಲಿಂಗ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE NEWS.
ಕಂಡೆ ಲಿಂಗವ ಕಂಡೆ. ಗುರುವಿನ ಕರುಣದಿಂದ ಜಂಗಮ ಕಂಡೆ. ಗುರುವಿನ ಕರುಣದಿಂದ ಜಂಗಮ ಕಂಡೆ. ಗುರುವಿನ ಕರುಣದಿಂದ ಪಾದೋದಕ ಕಂಡೆ. ಗುರುವಿನ ಕರುಣದಿಂದ ಪಾದೋದಕ ಕಂಡೆ.
ಗುರುವಿನ ಕರುಣದಿಂದ ಲಿಂಗವ ಕಂಡೆ, ಗುರುವಿನ ಕರುಣದಿಂದ ಪ್ರಸಾದವ ಕಂಡೆ. ಗುರುವಿನ ಕರುಣದಿಂದ ಪ್ರಸಾದವ ಕಂಡೆ. ಗುರುವಿನ ಕರುಣದಿಂದ ಶರಣರ ಕಂಡೆ. ಗುರುವಿನ ಕರುಣದಿಂದ ವಿಭೂತಿ ಕಂಡೆ. ಗುರುವಿನ ಕರುಣದಿಂದ ಲಿಂಗವ ಕಂಡೆ, ಲಿಂಗವ ಕಂಡೆ. ಗುರುವಿನ ಕರುಣದಿಂದ ರುದ್ರಾಕ್ಷಿಯ ಕಂಡೆ. ಗುರುವಿನ ಕರುಣದಿಂದ ರುದ್ರಾಕ್ಷಿಯ ಕಂಡೆ. ಗುರುವಿನ ಕರುಣದಿಂದ ನನ್ನ ಕಂಡೆ. ಗುರುವಿನ ಕರುಣದಿಂದ ನನ್ನ ಕಂಡೆ. ಮಲ್ಲಿಕಾರ್ಜುನ ದೇವರ ದೇವಾ, ಚನ್ನ ಮಲ್ಲಿಕಾರ್ಜುನ ದೇವರ ದೇವಾ. ಗುರುವಿನ ಕರುಣದಿಂದ ಲಿಂಗವ ಕಂಡೆ, ಲಿಂಗವ ಕಂಡೆ. ಲಿಂಗವ.
ಗುರು ಬಸವಣ್ಣನವರಿಗೆ, ಜಗತ್ತಿನ ಮೊಟ್ಟ ಮೊದಲನೇ ಯೋಗ ಗುರು ಶಿವನಿಗೆ, ಜಗತ್ತಿನ ಮೊಟ್ಟ ಮೊದಲನೇ ಯೋಗ ಗುರು ಶಿವನಿಗೆ, ಸರ್ವ ಶರಣರಿಗೆ, ಪರಮ ಪೂಜ್ಯ ಅಪ್ಪಾಜಿ ಮಾತಾಜಿಯವರ ಸತ್ಸಂಕಲ್ಪಕ್ಕೆ, ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರಿಗೆ, ಲಿಂಗಾಯತ ಧರ್ಮ ಸಂಸ್ಥಾಪಕ ಗುರು ಬಸವಣ್ಣನವರಿಗೆ, ಅಪ್ಪಾಜಿ ಮಾತಾಜಿಯವರ ಸತ್ಸಂಕಲ್ಪಕ್ಕೆ, ಲಿಂಗಾಯತ ಧರ್ಮಕ್ಕೆ, ಲಿಂಗಾಯತ ಧರ್ಮಕ್ಕೆ. ಮಾರ್ಚ್ 22, 23 ನಡೆಯಲಿರುವ ಮಹಾದಂಡ ನಾಯಕರ ಕಾರ್ಯಕ್ರಮಕ್ಕೆ ಜೈ ಗುರು ಬಸವೇಶ್ವರ.